ಈ ದಿನ ನಮ್ಮ ಮುಳಬಾಗಲ್ ತಾಲೂಕಿನ ರೆಡ್ಡಿ ಜನಸಂಘದ ವತಿಯಿಂದ ಕ್ಯಾಲೆಂಡರ್ ವಿತರಣಾ ಕಾರ್ಯಕ್ರಮ ಎನ್ನುವ ಒಂದು ಕಾರಣದಿಂದ ಇಲ್ಲಿ ನಮ್ಮ ಕಮ್ಯುನಿಟಿಯ ಅಣ್ಣ ತಮ್ಮಂದಿರೆಲ್ಲ ಇವತ್ತು ಸೇರಿದ್ದೀರಾ. ಬಹಳ ಸಂತೋಷ ಆಗ್ತಾ ಇದೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂತಹ ಕೇಶವರೆಡ್ಡಿ ಅವರು ಆಗಮಿಸಿದ್ದಾರೆ. ತದನಂತರ ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ನಮ್ಮ ಈ ತಾಲೂಕಿನಲ್ಲಿ ಈ ಕಮ್ಯುನಿಟಿ ಬಗ್ಗೆ ಮೊದಲೇ ಕಾಳಜಿ ವಹಿಸಿ ಸಂಘವನ್ನು ಪ್ರಾರಂಭಿಸಿ ಪ್ರಯತ್ನ ಪಟ್ಟವರು ಸಹ ಹಿರಿಯರೆಲ್ಲ ಆಗಮಿಸಿದ್ದಾರೆ. ಮತ್ತು ಕುಲಬಾಂಧವರೆಲ್ಲ ಆಗಮಿಸಿದ್ದಾರೆ. ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಒಂದು ವಿಷಯವನ್ನು ಹೇಳ ಬಯಸ್ತೀನಿ. ನನಗೆ ತಿಳಿದಂಗೆ ರೆಡ್ಡಿ ಕಮ್ಯುನಿಟಿ ಅಂತಂದರೆ ಅದೊಂದು proud. I am born in this community ಅಂತಂದರೆ ಒಂದು ಗರ್ವ, ಒಂದು ಗೌರವ. ಎರಡನೇದು, రెడ్డోళ్ళని నమ్మి సెరిండే వాళ్ళు యా కమ్యూనిటీ వాళ్ళు లేదు. మన కమ్యూనిటీలో ఉండే పేదోడు కూడా 10 రూపాయలు ఉంటే 5 రూపాయలు ఇంకొకరిని సహాయం చేస్తాడు. అట్లని మన కమ్యూనిటీలో అందరూ సావుకారులు అని అనుకుండే పని లేదు. వాళ్ళ గుణం అట్లాది. వాళ్ళ తావు దుడ్లు లేకుండా వాళ్ళ కష్టాల్లో ఉన్నా వేరే వాళ్ళ కష్టాల్లో పాల్పడే ఇట్లా ಒಂದು కమ్యూనిటీ అంటే ఇడీ కమ్యూనిటీల పైకి రెడ్డి కమ్యూనిటీ ఒకటే అని చెప్పేకి నేను గౌరవంగా చెప్తాను. మొదలు ఇందాక అన్నోళ్ళంతా విషయాలంతా చెప్పిండారు. 2017లోనో 18లోనో ನಾವೊಂದು ಸಮಾವೇಶ ಮಾಡಿದ್ವಿ. ಮನೆ ಮನೆಗೂ ಹೋಗಿ ಊರು ಊರಿಗೆ ಒಂದೊಂದು ಊರಿಗೆ 2-3 ಪಲ್ಲಕ್ಕಿಗಳು ಬರಬೇಕು ಅಂತ ಹೇಳಿ ಬಂದಿದ್ವಿ. ಪಾಪ ನಮ್ಮ ಕಮ್ಯುನಿಟಿ ಮಿತ್ರರು ಚಾಚೂ ತಪ್ಪದೆ 162 ಪಲ್ಲಕ್ಕಿಗಳು ಬಂದಿತ್ತು ಆ ದಿವಸ.
ಆ ಮಾರನೇ ದಿವಸ ಪೇಪರಲ್ಲಿ ನೋಡ್ಬಿಟ್ಟು, ಫೋಟೋಗಳು ನೋಡ್ಬಿಟ್ಟು ಬೇರೆ ಕಮ್ಯುನಿಟಿಯವರು ಅಸೂಹೆ ಪಡೆಯಿರುವಂತಹ ಸಂಘಟನೆಗಳು ಬಹಳಷ್ಟಿತ್ತು. ನಮ್ಮ ಕಮ್ಯುನಿಟಿ ಬಗ್ಗೆ ನಮಗೆ ಗೌರವ ಬರಬೇಕು. ಮೊದಲು ನಾವು ನಮ್ಮ ಕಮ್ಯುನಿಟಿಗೆ ಗೌರವ ಕೊಡಬೇಕು. ನಾವು ಯಾವುದೋ ಕಮ್ಯುನಿಟಿಯನ್ನು ಡೆವಲಪ್ ಮಾಡೋದಲ್ಲ, ನಮ್ಮ ಕಮ್ಯುನಿಟಿನ ನಮ್ಮ ಮನೆ ನಾವು ಸಾರಿಸ್ಕೋಬೇಕು ಮೊದಲು. ನಮ್ಮಲ್ಲಿ ಬಡವರಿದ್ದಾರೆ, ನಿಸ್ಸಹಾಯದಲ್ಲಿರೋರಿದ್ದಾರೆ, ಅವ್ರಿಗೆ ಸಹಾಯ ಆಗೋದಕ್ಕೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲರೂ ಸಹ ಸಂಕಲ್ಪ ಮಾಡಬೇಕು. ಒಬ್ಬೊಬ್ಬ ವ್ಯಕ್ತಿ, ನನ್ನಂಥ ಒಬ್ಬೊಬ್ಬ ವ್ಯಕ್ತಿ ಒಂದು ಮೂರು ಮೂರು ಜನಕ್ಕೆ ಸಹಾಯ ಮಾಡ್ರಿ. ಆ ಮೂರು ಮೂರು 30,000 ಆಗುತ್ತೆ, 3 ಲಕ್ಷ ಆಗುತ್ತೆ, 30 ಕೋಟಿ ಆಗುತ್ತೆ. ಮೊದಲು ನಮ್ಮ ಜನಕ್ಕೆ ನಮ್ಮ ಮೇಲೆ ನಂಬಿಕೆ ಬರಲಿ, ನಮ್ಮವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಂಬಿಕೆ ಬಂದಾಗ ನಮಗೆ ಅವರು ಸಾಥ್ ಕೊಡೋದಕ್ಕೆ ಯಾವತ್ತೂ ಹಿಂದೆ ಹೋಗೋದಿಲ್ಲ. ನಾವೆಲ್ಲ ಪ್ರಯತ್ನ ಮಾಡಿದ್ದೀವಿ. ಕೆಲವಾರು ಸಂದರ್ಭಗಳಲ್ಲಿ ನಮ್ಮ ಜನತೆಯನ್ನು ಮುಂದೆ ತರಬೇಕು. ನಮ್ಮ ಹಿರಿಯರು ಹೇಳಿದಂಗೆ ಒಂದು ಕಮ್ಯುನಿಟಿ ಮುಂದೆ ಬರಬೇಕಾದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. 100ಕ್ಕೆ 100 ವಿದ್ಯಾಭ್ಯಾಸ ಬಹಳ ಮುಖ್ಯ. ನಮ್ಮ ಜನತೆಗೆ, ನಮ್ಮ ಯುವಕರಿಗೆ, ನಮ್ಮ ಮಕ್ಕಳಿಗೆ ಈಗ ವಿದ್ಯಾಭ್ಯಾಸ ದುಬಾರಿ ಆಗಿದೆ. ಅದರ ಬಗ್ಗೆ ಕಾಳಜಿ ವಹಿಸಿ ನಾವು ನೀವು ಎಲ್ಲರೂ ಸಹ ನಮ್ಮ ನಮ್ಮ ಒಂದು ಪ್ರಯತ್ನವನ್ನು, ನಮ್ಮ ನಮ್ಮ ಒಂದು ಹೆಜ್ಜೆಯನ್ನು ಮುಂದೆ ಹಾಕಿ ನಮ್ಮ ಈ ಬಾರ್ಡ್ರಲ್ಲಿರ್ತಕ್ಕಂತಹ ಒಂದು ತಾಲೂಕು, ನಮ್ಮದು ಬಾರ್ಡ್ರಲ್ಲಿರ್ತಕ್ಕಂತಹ ಈ ತಾಲೂಕಿನಲ್ಲಿ ಈ ಒಂದು ಕಮ್ಯುನಿಟಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡ್ಕೊಳ್ಳೋದ್ರಲ್ಲಿ ನಮ್ಮ ನಮ್ಮ ಕರ್ತವ್ಯ, ನಮ್ಮ ನಮ್ಮ ಉಡ್ತಾ ಭಕ್ತಿ ಅಂತ ಹೇಳ್ತಾರಲ್ಲ, ಆ ರೀತಿ ನಮ್ಮ ನಮ್ಮ ಸಹಾಯ ನಾವು ಮಾಡಿದಾಗ ಅದು ಒಂದು ದಿವಸ ಹೆಮ್ಮರವಾಗಿ ಬೆಳೆಯೋದ್ರಲ್ಲಿ ಸಂಶಯ ಇರೋದಿಲ್ಲ. ಅಣ್ಣ ಅವ್ರು ಹೇಳ್ದಂಗೆ ನಮ್ಮ ಕಮ್ಯುನಿಟಿ ಹಾಸ್ಟೆಲ್ಗಳು, ಕಾಲೇಜುಗಳು ಬೆಂಗಳೂರಲ್ಲಿ ಬೇಜಾನಿವೆ. ನಮ್ಮ ಕಮ್ಯುನಿಟಿಯಲ್ಲಿ ಹಿರಿಯರಿರೋರು, ದಾನಿಗಳು ಬೇಕಾದ ಸೌಲಭ್ಯವನ್ನು ಕಲ್ಪಿಸಿದ್ದಾರೆ. ಆದರೆ ನಾವು ಆ ಸೌಲಭ್ಯ ಪಡೀತಾ ಇಲ್ಲ. ಈ ಮೊದಲು ನಮ್ಮ ತಾಲೂಕಿಂದ ನಾವು ಕಳಿಸಿರ್ತಕ್ಕಂಥ ರೆಪ್ರೆಸೆಂಟೇಟಿವ್ಸು ನಮಗೆ ಅದರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ, ಬಡ ಜನತೆಗೆ ಆ ಮಾಹಿತಿ ತಲುಪಿಲ್ಲ. ಇವಾಗ ಅಣ್ಣ ಅವರು ಗಂಟಾ ಘೋಷವಾಗಿ ಹೇಳಿದ್ರು, ಮಮ್ಮಲ್ని ಕಾಲ್ ಕಡಿಗೆ ಇಸ್ಪೆಟ್ಟೆ ಹಂಡಾರು ಅಂತ ಹೇಳಿದ್ರು. ಅದರ ಅರ್ಥ ಏನು? ಅಲ್ಲಿ ಇರ್ತಕ್ಕಂತಹ ಸೌಲಭ್ಯವನ್ನು ಬಡ ಜನತೆ, ನಮ್ಮ ಕಮ್ಯುನಿಟಿ ಜನತೆಗೆ ಸಹಕಾರ ಕೊಡಿಸ್ಬೇಕು ಅನ್ನೋ ಮನೋಭಾವ ಅವರಲ್ಲಿದೆ. ಅದನ್ನು ಪಡೆಯತಕ್ಕಂತಹ ಕರ್ತವ್ಯ ನಮಗೆ ಬರಬೇಕು.
ಆವಾಗ ನಮ್ಮ ಕಮ್ಯುನಿಟಿ ಹೆಜ್ಜೆ ಹೆಜ್ಜೆಯಾಗಿ ಮುಂದೆ ಬರ್ತಾ ಇರಬೇಕು. ಇವಾಗಿರ್ತಕ್ಕಂತಹ ಪರಿಸ್ಥಿತಿನಲ್ಲಿ ನಮ್ಮ ಕಮ್ಯುನಿಟಿ ಹೀಗೆ ಇದ್ದರೆ ನಾವು ಯಾವುದಕ್ಕೂ ಕೆಲಸಕ್ಕೆ ಬರೋದಿಲ್ಲ. ಮರ್ತಿದ್ದಾರೆ, ಮೈ ಮರ್ತಿದ್ದಾರೆ, ಎಲ್ಲ ರಂಗಗಳಲ್ಲೂ ನಮ್ಮನ್ನು ಮೈ ಮರ್ತಿದ್ದಾರೆ. ನಾವು ಪ್ರಯತ್ನ ಪಟ್ಟರೂ ಅದು ಆಗ್ತಾ ಇರಲಿಲ್ಲ ಮೊದಲು. ನೀವು ವಿವೇಕರಾಗಬೇಕು.